ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ಬರೆದು ನಿಮ್ಮ ಜೀವನ ಪವಿತ್ರವಾಗಿದೆ. ಇಂತಹ ನೀವು ಕೃಷ್ಣಾರ್ಪಣವನ್ನು ಮಾಡುವ ಶುಭ ಕಾಲವು ಈಗ ಸಂಪ್ರಾಪ್ತವಾಗಿದೆ. ಮಹನೀಯರೇ, ಸಾಧಕರೇ, ನಿಜವಾಗಿಯೂ ಕೂಡ ಸಾಮಾನ್ಯ ವ್ಯಕ್ತಿಗಳಿಂದ ಇಂಥ ದೊಡ್ಡ ಸಾಧನೆ ಸಾಧ್ಯವೇ ಇಲ್ಲ. ನಿಮ್ಮಿಂದ ಗುರುರಾಯರು ಈ ಸೇವೆಯನ್ನು ತೆಗೆದುಕೊಂಡಿದ್ದಾರೆ ಅಂದರೆ ನಿಮಗೆ ಒಳ್ಳೆಯದು ನಿಶ್ಚಯವಾಗಿ ಮುಂದೆ ಆಗೇ ಆಗುತ್ತೆ, ಒಳ್ಳೆಯದಾಗೇ ಆಗುತ್ತೆ. ಅದಕ್ಕಾಗಿ ನೀವು ತುಂಬ ಸಂತೋಷದಿಂದ, ಉತ್ಸಾಹದಿಂದ ಕೃಷ್ಣಾರ್ಪಣವನ್ನು ನೀವು ಮಾಡಬೇಕು. ಕೃಷ್ಣಾರ್ಪಣ ಮಾಡಬೇಕಾದ್ರೆ ದೇಶ, ಕಾಲ, ಪಾತ್ರವನ್ನು ನೀವು ಗಮನಿಸಿ. ಉತ್ತಮ ದೇಶದಲ್ಲಿ, ಉತ್ತಮ ಕಾಲದಲ್ಲಿ, ಉತ್ತಮ ಸನ್ನಿವೇಶದಿಂದ ನೀವು ಕೃಷ್ಣಾರ್ಪಣವನ್ನು ನೀವು ಮಾಡಬೇಕು. ಅದನ್ನು ನಾನು ಇಲ್ಲಿ ಹೇಳುವಂತೆ ನೀವು ಅನುಷ್ಠಾನ ಮಾಡಬೇಕು. ಆಗ ನಿಮ್ಮ ಈ ಲೇಖನ ಯಜ್ಞ ನಿಜಕ್ಕೂ ಕೂಡ ಗುರುರಾಯರ ಅಂತರ್ಯಾಮಿಗಳಿಗೆ ಅದು ತಲುಪುತ್ತೆ. ಮೊಟ್ಟ ಮೊದಲು ಒಳ್ಳೆಯ ಕಾಲವನ್ನು ನೀವು ಹುಡುಕಬೇಕು. ಅಂದರೆ ಗುರುವಾರ, ಪರ್ವಕಾಲ, ಯಾವುದೋ ಮಂಗಳ ದಿವಸಗಳು ಹಾಗೂ ಉತ್ತರಾಯಣ ಪರ್ವಕಾಲ ಅಥವಾ ಇನ್ಯಾವುದೇ ಒಳ್ಳೆಯ ಹಬ್ಬ ಹರಿದಿನಗಳು, ಪುಷ್ಯಾರ್ಕ ಯೋಗ, ಗುರುಪುಷ್ಯ ಯೋಗ, ಇಂತಹ ಒಳ್ಳೆಯ ಪರ್ವಕಾಲಗಳಲ್ಲಿ ನೀವು ಕೃಷ್ಣಾರ್ಪಣವನ್ನು ಕಾರ್ಯಕ್ರಮ ಕೃಷ್ಣಾರ್ಪಣ ಕಾರ್ಯಕ್ರಮವನ್ನು ನೀವು ಇಟ್ಕೊಳ್ಳಿ. ಅಲ್ಲಿಯ ತನಕ ನೀವು ಒಂದು ಲಕ್ಷ ಬಾರಿ ನೀವು ಬರೆದು ಯಾವಾಗ ಬೇಕಾದರೂ ಬರೆದು ಮುಗಿಸಿರ್ಬೋದು. ಆದರೆ ಕೊನೆಗೆ ನೂರ ಎಂಟು ಕೊನೆಯ ನೂರ ಎಂಟು ಬಾರಿ ಶ್ರೀರಾಘವೇಂದ್ರ ಎಂಬ ಮಂತ್ರವನ್ನು ಕೃಷ್ಣಾರ್ಪಣದ ದಿವಸ ನೀವು ಮಾಡಬೇಕು. ಆದ್ದರಿಂದ ನೀವು ಒಂದು ಲಕ್ಷ ಪೂರ್ತಿ ಬರೆದು ಮುಗಿಸ್ಬಿಟ್ಟು ಕೊನೆ ಕೃಷ್ಣಾರ್ಪಣ ಮಾಡಬೇಡಿ. ಕೃಷ್ಣಾರ್ಪಣಕ್ಕೋಸ್ಕರ ನೂರ ಎಂಟು ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯೋದನ್ನು ಪೆಂಡಿಂಗ್ ಇಟ್ಕೊಳ್ಳಿ. ಹಾಗೂ ಆ ಕೃಷ್ಣಾರ್ಪಣ ಮಾಡಬೇಕಾದ್ರೆ ಇಲ್ಲಿ ಹೇಳುವಂತಹ ಮಂತ್ರಗಳನ್ನೆಲ್ಲ ಹೇಳಿ ಅದು ಭಗವಂತನಿಗೆ ನೀವು ಸಮರ್ಪಣೆಯನ್ನು ಮಾಡಿ. ಮೊಟ್ಟ ಮೊದಲು ನೀವು ಕೃಷ್ಣಾರ್ಪಣಕ್ಕೆ ಸಿದ್ಧತೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಈಗಾಗಲೇ ಒಂದು ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ ಅದರಂತೆ ನೀವು ಸಿದ್ಧರಾಗಿ ಕುಳಿತುಕೊಳ್ಳಿ. ಈಗ ನಾನು ಹೇಳುವಂತೆ ಕೃಷ್ಣಾರ್ಪಣವನ್ನು ಪ್ರಾರಂಭ ಮಾಡಿ. ಮೊಟ್ಟ ಮೊದಲು ನೀವು ಭ ಶುಚಿರ್ಭೂತರಾಗಿ ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಐದೂವರೆ ಸುಮಾರಿಗೆ ನೀವು ಕೃಷ್ಣಾರ್ಪಣವನ್ನು ಮಾಡಬೇಕು. ಅದಕ್ಕೆ ಈಗ ನೀವು ಮೊಟ್ಟ ಮೊದಲು ಧ್ಯಾನಾಸಕ್ತರಾಗಿ ಕುಳಿತುಕೊಳ್ಳಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹೀಗೆ ರಾಮದೇವರನ್ನು, ಹನುಮಂತ ದೇವರನ್ನು, ಗುರುರಾಯರನ್ನು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ. ಹಾಗೂ ಈಗ ಭಗವಂತನ ಇಪ್ಪತ್ನಾಲ್ಕು ರೂಪಗಳನ್ನು ನೀವು ಧ್ಯಾನ ಮಾಡಬೇಕು. ಅಂಗೈಯಲ್ಲಿ ಒಂದು ಉದ್ದು ಮುಳುಗುವಷ್ಟು ಒಂದು ಉದ್ಧರಣೆ ನೀರನ್ನು ಕೈಯಲ್ಲಿ ಇಟ್ಟುಕೊಂಡು ಅದನ್ನು ಪ್ರಾಶನ ಮಾಡಿ. ಕೇಶವ, ನಾರಾಯಣ, ಮಾಧವ ಅಂತ ಹೇಳಿ ನೀವು ಅದನ್ನು ಪ್ರಾಶನ ಮಾಡಿ ದೇಹ ಪವಿತ್ರವಾಯಿತು ಅಂತ ತಿಳಿದುಕೊಳ್ಳಿ. ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರೇ ಶ್ರೀಕೃಷ್ಣ. ಈ ಭಗವಂತನ ಇಪ್ಪತ್ನಾಲ್ಕು ರೂಪಗಳು ನಿಮ್ಮ ದೇಹದ ಅಂಗಾಂಗಗಳಲ್ಲಿ ಸನ್ನಿಹಿತವಾಗಿವೆ ಎಂಬುದಾಗಿ ಭಾವಿಸಿರಿ. ಹಾಗೂ ನಿಮ್ಮ ದೇಹದ ಒಳಗೆ ಇರುವ ಅಶುದ್ಧವಾದ ಎಲ್ಲ ಪ್ರಾಣವಾಯುವನ್ನು, ಗಾಳಿಯನ್ನು ಮೂಗಿನಿಂದ ಹೊರಗೆ ಹಾಕಿ. ಈಗ ನೀವು ಕೃಷ್ಣಾರ್ಪಣವನ್ನು ಮಾಡುವ ಶುಭ ಕಾಲವು ಸಂಪ್ರಾಪ್ತವಾಗಿದೆ. ಈಗ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ನಕ್ಷತ್ರ, ಗೋತ್ರ, ರಾಶಿಯನ್ನು ನೀವು ಉಚ್ಚಾರಣೆ ಮಾಡಬೇಕು. ಮೊಟ್ಟ ಮೊದಲು ಈ ಇಂತಹ ಗೋತ್ರದಲ್ಲಿ ಹುಟ್ಟಿರುವಂತಹ ನಾನು, ಇಂತಹ ನಕ್ಷತ್ರದಲ್ಲಿ, ಇಂತಹ ರಾಶಿಯಲ್ಲಿ, ಗೋತ್ರೆ ನಕ್ಷತ್ರೆ ರಾಶೌ ಜಾತಃ ಅಹಂ ಅಂತ ಹೇಳಿಬಿಟ್ಟು ನಿಮ್ಮ ಹೆಸರು ಹೇಳ್ಕೊಳ್ಳಿ. ಅಹಂ ಏತಾವದ್ದಿನ ಪರ್ಯಂತಂ ಅಂದರೆ ಇಷ್ಟು ದಿವಸಗಳ ಕಾಲ, ಅದು ಎಷ್ಟು ದಿವಸ ಅಂತ <coughs> ನೀವೇನಾದರೂ ಸಂಕಲ್ಪ ಮಾಡಿದರೆ ಅದನ್ನು ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಏತಾವದ್ದಿನ ಪರ್ಯಂತಂ ಲಕ್ಷ ಮನ್ ಶ್ರೀರಾಘವೇಂದ್ರಸ್ಯ ಲಕ್ಷ ಮಂತ್ರ ಜಪಕರಣೇನ, ಲಕ್ಷ ಮಂತ್ರ ಲೇಖನಕರಣೇನ, ಲಕ್ಷ ಮಂತ್ರ ಧ್ಯಾನಕರಣೇನ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತೆ ಶ್ರೀರಾಮಚಂದ್ರ ಪ್ರೀಯತಾಂ ಅಂತ ಹೇಳಬೇಕು. ಹೇಳಿಬಿಟ್ಟು ಕೈಯಲ್ಲಿ ನೀರು ಮತ್ತು ತುಳಸಿ ಅಥವಾ ಮಂತ್ರಾಕ್ಷತೆ ಇಟ್ಕೊಳ್ಬೇಕು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯ ತಪೋ ಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಹೀಗೆ ಹೇಳಿ ಅನೇನ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮಾನಾಂ ಲೇಖ ಶ್ರೀರಾಘವೇಂದ್ರ ಲಕ್ಷ ಮಂತ್ರ ಜಪಲೇಖನ ಮುಖೇನ ಆರಾಧನಕರಣೇನ ಅಸ್ಮದ್ಗುರುವಂತರ್ಗತ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಪ್ರಾಣಸ್ಥ ಸೀತಾಪತಿ ಶ್ರೀರಾಮಚಂದ್ರ ಪ್ರೀಯತಾಂ ಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಕಣ್ಮುಚ್ಚಿ ಕುಳಿತುಕೊಳ್ಳಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತ ಅನಂತ ಗೋವಿಂದ ಅಚ್ಯುತ ಅನಂತ ಗೋವಿಂದ ಅಚ್ಯುತ ಅನಂತ ಗೋವಿಂದ ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಕಾಯೇನ ವಾಚ, ಇದು ಕೇಳಿಸ್ಕೊಂಡು ಮತ್ತೆ ನೀರು ಬಿಡಿ ಇನ್ನೊಮ್ಮೆ. ಕಾಯೇನ ವಾಚ ಮನಸೈಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೆ ನೀರು ಬಿಡಿ. ಹೆಂಡತಿಯಾದವಳು ನೀರು ಹಾಕಬೇಕು, ಗಂಡನಾದವನು ನೀರು ಬಿಡಬೇಕು. ನಾಹಂ ಕರ್ತ ಹರಿಃ ಕರ್ತ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ.
ಹೀಗೆ ಹೇಳಿ ಎದ್ದು ನಿಂತು ನಮಸ್ಕಾರವನ್ನು ಮಾಡಿ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಪುಂಡರೀಕಾಕ್ಷ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ. ನಾನು ಅತ್ಯಂತ ಪಾಪಿಷ್ಠನಾಗಿದ್ದೇನೆ. ಈ ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರೋದ್ರಿಂದ ನನ್ನ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮನಲ್ಲಿ ಅಂಟಿಕೊಂಡ ಎಲ್ಲ ಪಾಪ ರಾಶಿಗಳು ಕೂಡ ಪರಿಹಾರವಾಗಲಿ, ನನ್ನನ್ನು ಪವಿತ್ರವನ್ನಾಗಿ ಮಾಡಿ. ಹಾಗೂ ಎಲ್ಲ ಇಂದ್ರಿಯಗಳಿಂದ, ಮನಸ್ಸಿನಿಂದ, ಬುದ್ಧಿಯಿಂದ ನಾನು ಅನೇಕ ಪಾಪ ಕರ್ಮಗಳನ್ನು ಆಚರಣೆ ಮಾಡಿ ಪಾಪಿಷ್ಠನಾಗಿದ್ದೀನಿ. ನನ್ನನ್ನು ಈಗ ನೀವು ಪುಣ್ಯ ಸ್ವರೂಪನನ್ನಾಗಿ ಮಾಡಿ. ಈ ಲೇಖನ ಯಜ್ಞವನ್ನು ನಾನು ಏನು ಮಾಡಿದ್ದೀನಿ ಅದನ್ನು ಕೇವಲ ನಿಮ್ಮ ದಯೆಯಿಂದಷ್ಟೇ ಮಾಡಿದ್ದೀನಿ. ಈ ಲೇಖನ ಯಜ್ಞವನ್ನು ತಾವು ಸ್ವೀಕಾರ ಮಾಡಿ, ನಿಮ್ಮ ಪಾದ ಕಮಲಗಳಲ್ಲಿ ಇದನ್ನು ಸಮರ್ಪಣೆ ಮಾಡ್ತೀನಿ ಎಂಬುದಾಗಿ ಹೇಳಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ನಿಮ್ಮ ಎದುರಿನಲ್ಲಿ ದಂಡ ಕಮಂಡಲುಗಳನ್ನು ಹಿಡಿದು ಕರುಣಾಪೂರ್ಣವಾದ ದೃಷ್ಟಿಯಿಂದ ನಿಂತಿದ್ದಾರೆ. ಅವರು ನಿಂತಿರುವಂತಹ ಏನೋ ಒಂದು ಸ್ವರೂಪ ಇದೆ, ಅದನ್ನು ಚಿಂತನೆ ಮಾಡಿ ಚಿಂತನೆ ಮಾಡಿ ಅವರ ಪಾದಗಳನ್ನು ಮುಟ್ ಮುಟ್ಟುವುದು ಬೇಡ, ದೂರದಲ್ಲಿ ಅವರನ್ನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಅಂದುಕೊಳ್ಳಿ. ಹಾಗೂ ನೀವು ಅತ್ಯಂತ ದೀನರಾಗಿ ನಮಸ್ಕಾರ ಮಾಡ್ತಾ ಇದ್ದೀರಿ, ಗುರುಗಳು ನಿಮ್ಮನ್ನು ಕರುಣಾಪೂರ್ಣವಾದ ದೃಷ್ಟಿಯಿಂದ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಕೂಡ ಅಂದುಕೊಳ್ಳಿ. ಹಾಗೂ ನಿಮ್ಮ ಏನು ಇಷ್ಟಾರ್ಥ ಇದೆ ಅದನ್ನು ಕೇಳಿಕೊಳ್ಳಿ. ಹಾಗೂ ಈ ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಲೇಖನ ಯಜ್ಞವನ್ನು ಮಾಡಿರೋದ್ರಿಂದ ನನಗೆ ಇಂಥ ಅಪೇಕ್ಷೆ ಇದೆ ಗುರುರಾಯರೇ, ಈ ಅಪೇಕ್ಷೆಯನ್ನು ತಾವು ಪೂರೈಸಿರಿ. ಏತನ್ಮೂಲಕವಾಗಿ ನಾನು ನಿಮ್ಮ ದಾಸನಾಗಿ ಬದುಕ್ತೀನಿ, ನಿಮ್ಮ ಭಕ್ತನಾಗಿ ನಾನು ಮುಂದಿನ ಜೀವನವನ್ನು ನಾನು ನಡೆಸ್ತೀನಿ, ಜನ್ಮ ಜನ್ಮಾಂತರದಲ್ಲೂ ನಿಮ್ಮ ದಾಸನಾಗಿ ಇರುವಂತೆ ಅನುಗ್ರಹವನ್ನು ಮಾಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಭಕ್ತಿಯಿಂದ ನಾವು ಸಮರ್ಪಣೆ ಮಾಡಬೇಕು. ಆಗ ಗುರುರಾಯರು ಖಂಡಿತ ನಿಮ್ಮ ಸೇವೆಯನ್ನು ಸ್ವೀಕಾರ ಮಾಡ್ತಾರೆ ಹಾಗೂ ನಿಮಗೆ ಪರಿಪೂರ್ಣವಾದ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಆಮೇಲೆ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಏನು ಮಾಡಿದಿರಿ, ಇದು ಕೇವಲ ರಾಯರ ಹೆಸರು ಅಷ್ಟೇ ಅಲ್ಲ, ಹನುಮಂತ ದೇವರ ಹೆಸರು ಹಾಗೂ ರಾಮದೇವರ ಹೆಸರು ಆಗಿದೆ. ಹಾಗಾಗಿ ಹನುಮಂತ ದೇವರಿಗೂ ಕೂಡ ಭಕ್ತಿಯಿಂದ ಇದನ್ನು ಸಮರ್ಪಣೆ ಮಾಡಿ, ಅನಂತರ ಶ್ರೀರಾಮಚಂದ್ರ ದೇವರಿಗೂ ಕೂಡ ಈ ಲೇಖನ ಯಜ್ಞವನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿ ಸಮರ್ಪಣೆ ಮಾಡಿ ಇದನ್ನು ತಾವು ಸ್ವೀಕರಿಸಿ ನನಗೆ ಅನುಗ್ರಹವನ್ನು ಮಾಡಿ, ಸಮಸ್ತ ಸನ್ಮಂಗಳಗಳು ನನಗೆ ಉಂಟಾಗುವಂತೆ ಅನುಗ್ರಹ ಮಾಡಿ. ಯಾರಿಂದಲೂ ನನ್ನ ಈ ಕಷ್ಟ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ತಾವು ಪರಿಹಾರ ಮಾಡ್ತೀರಿ. ನಜಾನೆ ಕರ್ಮ ಯತ್ಕಿಂಚಿತ್ ನಾಪಿ ಲೌಕಿಕ ವೈದಿಕೆ ನ ನಿಷೇಧ ವಿಧಿ ವಿಷ್ಣು ತವ ದಾಸೋಸ್ಮಿ ಕೇವಲಂ. ನನಗೇನೂ ಗೊತ್ತಿಲ್ಲ, ಶಾಸ್ತ್ರವೂ ಗೊತ್ತಿಲ್ಲ, ಲೌಕಿಕವೂ ಗೊತ್ತಿಲ್ಲ, ಆದರೂ ಯತ್ಕಿಂಚಿತೇನೋ ಈ ಕರ್ಮವನ್ನು ಮಾಡಿದ್ದೀನಿ, ಇದನ್ನು ತಾವು ಸ್ವೀಕರಿಸಿ ಎಂಬುದಾಗಿ ತಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಸ್ವೀಕಾರ ಮಾಡ್ತಾರೆ. ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜನ್ಮದಲ್ಲೂ ಈ ಪುಣ್ಯ ರಾಶಿ ನಿಮ್ಮ ಪಾಲಿಗೆ ಇದ್ದೇ ಇರುತ್ತೆ. ನಿಮಗೆ ಯಾವ ರೀತಿಯ ಅನರ್ಥಗಳು ಉಂಟಾಗಲ್ಲ, ಮುಂದೆ ನಿಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಇಷ್ಟು ಶ್ರೇಷ್ಠವಾಗಿದೆ ಭಗವಂತನ ನಾಮ. ಅದು ಕೇವಲ ಭಕ್ತರಿಗಷ್ಟೇ ದೊರಕುತ್ತೆ, ಬೇರೆ ಯಾರಿಗೂ ದೊರಕೋದಿಲ್ಲ.
ಆದ್ದರಿಂದ ಭಗವಂತನ ನಾಮವೆಂಬ ಅಮೃತ, ಭಗವಂತನ ನಾಮವೆಂಬ ಚಿನ್ನ, ಬಂಗಾರ, ವಜ್ರ, ಮುತ್ತು ಎಲ್ಲವೂ ಕೂಡ ನಿಮಗೆ ಕೇವಲ ಗುರುರಾಯರ ದಯೆಯಿಂದ ಪ್ರಾಪ್ತವಾಗಿದೆ. ಇದನ್ನು ಪರಿರಕ್ಷಣೆ ಮಾಡಿಕೊಳ್ಳಿ, ಇದೆಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿ ಎಂಬುದಾಗಿ ಹೇಳ್ತಾ, ಲೇಖನ ಯಜ್ಞವನ್ನು ಒಂದು ಲಕ್ಷ ಬಾರಿ ಬರೆದಿರುವ ಕಾರಣ ಈ ಲೇಖನ ಯಜ್ಞವನ್ನು ತಾವು ಗುರುರಾಯರಿಗೆ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡುವಾಗ ಏನಾದರೂ ಕಾಣಿಕೆಯನ್ನು ಹಾಕಿ ಸಮರ್ಪಣೆ ಮಾಡಬೇಕು. ಗುರುರಾಯರಿಗೆ, ಹನುಮಂತ ದೇವರಿಗೆ, ರಾಮದೇವರಿಗೆ ನಿಮ್ಮ ಅಲ್ಪ ಕಾಣಿಕೆಯನ್ನು ಹಾಕಿ ನೀವು ಸಮರ್ಪಣೆ ಮಾಡಬೇಕು. ಹಾಗೂ ಯಾರಾದರೂ ಒಬ್ಬರು ಬ್ರಾಹ್ಮಣರಿಗೆ, ಉತ್ತಮ ಅರ್ಚಕರಿಗೆ ನೀವು ದಕ್ಷಿಣೆಯನ್ನು ನೀಡಿ ಇದನ್ನು ಅವರ ಮೂಲಕ ನೀವು ಸಮರ್ಪಣೆಯನ್ನು ಮಾಡಬೇಕು. ಆಗ ಪರಿಪೂರ್ಣವಾಗುತ್ತೆ. ಸಾಧ್ಯವಾದರೆ ಅನ್ನದಾನ ಮಾಡಬೇಕು. ಇನ್ನೂ ಸಾಧ್ಯವಾದರೆ ಗೋಗ್ರಾಸವನ್ನು ಕೊಡಬೇಕು. ಹಸುವಿಗೂ ಕೂಡ ಏನಾದರೂ ಆ ಗ್ರಾಸ ಮುಷ್ಟಿಯನ್ನು ಕೊಡಬೇಕು. ಇದರಿಂದ ನಿಮ್ಮ ಸೇವೆ ಪರಿಪೂರ್ಣತೆಯನ್ನು ಹೊಂದುತ್ತೆ. ಅನಂತರ ನೀವು ಬರೆದ ನೂರು ನಾಮಲೇಖನ ಪುಸ್ತಕಗಳನ್ನು ನಾವು ಮಂತ್ರ ವೃಂದಾವನವನ್ನು ನಿಮಗೆ ಕೊಡ್ತೀವಿ. ಆ ಮಂತ್ರ ವೃಂದಾವನದ ಒಳಗಡೆ ಪ್ರತಿಷ್ಠಾಪನೆ ಮಾಡಬೇಕು. ಅದಕ್ಕೂ ಕೂಡ ನಾನು ವಿಧಿವಿಧಾನಗಳನ್ನು ತಿಳಿಸ್ತೀನಿ. ಪ್ರತಿಷ್ಠಾಪನೆ ಮಾಡಿ ಮನೆಯಲ್ಲಿ ಇಟ್ಟುಕೊಳ್ಳಿ. ಐತಿಹಾಸಿಕವಾಗಿ ನೀವು ಸಾಧನೆ ಮಾಡಿದ್ದು ನಿಮ್ಮಲ್ಲೇ ಇರುತ್ತೆ. ಗುರುರಾಯರು ಆ ವೃಂದಾವನದಲ್ಲಿ ಸನ್ನಿಹಿತರಾಗಿರ್ತಾರೆ. ಆಗ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಆ ವೃಂದಾವನದ ಎದುರಿನಲ್ಲಿ ನೀವು ಪ್ರಾರ್ಥನೆ ಮಾಡಿ ಗುರುರಾಯರು ಅನುಗ್ರಹವನ್ನು ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಮಂಗಳವಾಗಲಿ, ಸಮಸ್ತ ಸನ್ಮಂಗಳಗಳು ಪ್ರಾಪ್ತವಾಗಲಿ. ತೆಂಗಿನಕಾಯಿ ಇಟ್ಟು ನೀವು ಕೃಷ್ಣಾರ್ಪಣೆ ಬಿಟ್ಟಿದ್ರೆ ಆ ತೆಂಗಿನಕಾಯಿಯನ್ನು ನೀವು ಅಡುಗೆಗೆ ಉಪಯೋಗಿಸಿ, ಹಾಗೂ ಅದನ್ನು ಗುರುಗಳು ನನಗೆ ಪ್ರಸಾದವನ್ನಾಗಿ ನೀಡಿದ್ದಾರೆ ಅಂತ ಭಾವಿಸಿ ಅದನ್ನು ನೀವೇ ಸ್ವೀಕಾರ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುರತು. ಶ್ರೀಕೃಷ್ಣಾರ್ಪಣಮಸ್ತು.